ಮನ ಮಿಡಿತಕ್ಕಂಥ ವ್ಯಕ್ತಿತ್ವ ಮಂಜುನಾಥ್ ಅವರು. ಅವ್ರ ಮಾತನ್ನು ನೀವು ಕೇಳಬೇಕು. ಅವ್ರ ಮುಂದೊಂದು ದಿನಗಳು ನಾವು ಕನಕಪುರ ಕರ್ಕೊಂಡು ಬರ್ತೀವಿ. ಇವತ್ತವರು ಕೇಂದ್ರದ ನಮ್ಮ ಗೃಹ ಸಚಿವರು ಅಮಿತ್ ಶಾ ಅವರನ್ನು ಭೇಟಿ ಮಾಡೋಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ, ಬೆಳಗ್ಗೆ ಹೋಗಿದ್ದಾರೆ. ನಾವು ಹೇಳಿದ್ದೀವಿ, ನೀವು ಅವ್ರ ಹತ್ರ ಭರವಸೆ ತಗೊಂಡು ಬರಬೇಕು. ಮುಂದಿನ ದಿನಗಳಲ್ಲಿ ಈ ಬೆಂಗಳೂರು ಗ್ರಾಮಾಂತರ ಕಲ್ಲು ಬಂಡೆ ಹೊಡೆದು ಮಂಜುನಾಥ್ ಅವ್ರನ್ನ ನಾವು ಗೆಲ್ಸ್ಕೊಡ್ತೀವಿ, ಆದ್ರೆ ಬರೀ MP ಆಗ್ಬಾರ್ದು, ನೀವು ಕೇಂದ್ರದಲ್ಲಿ ಒಬ್ಬ ಸಚಿವರಾಗಿ ಕೆಲಸ ಮಾಡಬೇಕು ಅನ್ನೋ ಮಾತ್ರ ನಾವು ಬರ್ಬೇಕು ಅಂತ ಹೇಳಿದ್ದೀವಿ. ಬಹುಶಃ ಇವಾಗ ಅವ್ರು ಭೇಟಿ ಮಾಡಿ ಸಾಯಂಕಾಲ ಬರ್ತಾರೆ. ಬಂಧುಗಳೇ, ಇವತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಜನ ಬಂದು ಹೇಳಿದ್ರು, ಏನಣ್ಣ 700-800 ರೂಪಾಯಿ ಇತ್ತು ಕೆಜಿ ರೇಷ್ಮೆ, 300 ಬಂದ್ಬಿಟ್ಟಿದೆ, ಹೆಂಗಣ್ಣ ನಮ್ಮ ಪಾಡು ಅಂತೇಳಿ. ನಮ್ಗೆ ನೋವಾಗ್ತದ್ರಿ. ನಾವು ರೇಷ್ಮೆ ಮತ್ತು ಹೈನುಗಾರಿಕೆ ಮೇಲೆ ನಾವೆಲ್ಲರೂ ಕೂಡ ಅವಲಂಬನೆ ಆಗಿರೋರು. ಹಾಲಿಗೆ ಇನ್ನೂ ಹೆಚ್ಚಿನ ದರ ಬೇಕಾಗಿತ್ತು. ಇವತ್ತು ರೈತ ಹೈನುಗಾರಿಕೆ ಮಾಡೋಕ್ಕಾಗೋದಿಲ್ಲ, ರೇಷ್ಮೆಗೆ ಮೊಟ್ಟೆ ದುಡ್ಡೇ ವರ್ಕೌಟ್ ಆಗೋದಿಲ್ಲ, ಚಾಕಿ ದುಡ್ಡೇ ವರ್ಕೌಟ್ ಆಯ್ತಲ್ಲ ಇವತ್ತು. ಇವತ್ತು ಯಾರು ಬಡವರ ಧ್ವನಿಯಾಗಿ ಕೆಲಸ ಮಾಡಬೇಕಾಗಿತ್ತು, ಆ ಕೆಲಸ ಮಾಡ್ತೇನೆ. ನಾನು ಶಿವಕುಮಾರ್ಗೆ ಎಲ್ಲ ಕಡೆ ಕೇಳ್ತಾ ಇದ್ದೀನಿ, ನಮ್ಮ ಕಡೆ ಎಲ್ಲ ಕೆರೆ ಕಟ್ಟೆಗಳೆಲ್ಲ ಬತ್ತೋಗ್ತಾವೆ, ನೀವು ತಮಿಳ್ನಾಡಿಗೆ ನೀರು ಬಿಟ್ಕೊಂಡ್ರಿ. ಇವತ್ತು ಹೋರಾಟ ಮಾಡಿದ್ರಿ ಮೊದಲು ಕಾವೇರಿಗೆ ಏನು ನಮ್ಮ ಮೇಕೆದಾಟು ಕಟ್ತೀನಿ, ಮೇಕೆದಾಟು ಕಟ್ತೀನಿ ಅಂತ. ಸರ್ಕಾರ ಬಂದು ಒಂದು ದಿವಸ ಅದ್ರ ಬಗ್ಗೆ ಒಂದು ಸಭೆ ಮಾಡಲಿಲ್ಲ, ಅದ್ರ ಬಗ್ಗೆ ಒಂದು ಚಕ್ರ ಎತ್ತಲಿಲ್ಲ, ಅದ್ರ ಬಗ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಜನಗಳಿಗೇನೋ ಭರವಸೆ ಕೊಟ್ಟು ನಾನು ಭವಿಷ್ಯದಲ್ಲಿ ಬಹಳ ಜನಸೇವೆ ಮಾಡ್ತೀನಿ ಅಂತ. ಶಿವಕುಮಾರ್ ಅವರೇ, ನೀವು ಯಾವತ್ತೂ ಕೂಡ ಪ್ರಾಮಾಣಿಕವಾಗಿ ಜನಪರವಾಗಿ ಸೇವೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಬಂದವರಲ್ಲ. ನಾನು ಹಿಂದೆ ಮಂತ್ರಿ ಆಗಿದ್ದಾಗ ನಿಮ್ಮ ಎಲ್ಲ ಕಾಡಿಗೆ ನುಗ್ಗಿ ಅನಧಿಕೃತವಾಗಿ ನಡೀತಾ ಇದ್ದಂಥ ಎಲ್ಲ ನಾವು ಗಣಿಗಾರಿಕೆಗಳನ್ನ ನಿಲ್ಲಿಸಿ ಬಹಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಾವು ಇವತ್ತೊಂದು ಕಾಲ ಬದಲಾವಣೆ ಆಗಿದೆ. ಅವ್ರು ಅನ್ಕೊಂಡಿದ್ದಾರೆ ಈ ಒಂದು ಚುನಾವಣೆ ಬರೀ MP ಚುನಾವಣೆ ಅಲ್ಲ ಅಣ್ಣ, ಇದು ನೀವು ಚುನಾವಣೆ ಅದಲ್ಲ, ಬರೀ MP ಚುನಾವಣೆ ಅಲ್ಲ. ಈ ಚುನಾವಣೆ ಆದ್ಮೇಲೆ ಇದ್ರ ಪ್ರಭಾವ ರಾಜ್ಯ ಸರ್ಕಾರದ ಮೇಲೆ ಬೀಳ್ತದೆ. ಬಹುಶಃ ರಾಜ್ಯ ಸರ್ಕಾರ ಬದಲಾವಣೆ ಆದ್ರೂ ಆಶ್ಚರ್ಯ ಅಲ್ಲ, ಈ ಚುನಾವಣೆ ಆಗ್ಲಿ ಅಂತೆಲ್ಲ ಕಾಯ್ತಾ ಇದ್ದಾರೆ. ಹಂಗಾಗಿ ನೀವು MP ಎಲೆಕ್ಷನ್ ಏನಾದ್ರು ತೊಂದರೆ ಆಗುತ್ತೆ, ಆಮೇಲೆ ನಮ್ಮ ಮೇಲೆ ಏನೋ ಕೇಸ್ ಹಾಕ್ಸ್ಬಿಡ್ತಾರೆ, ಅದ್ ಮಾಡ್ತಾರೆ, ಏನ್ ಕನಕಪುರದವ್ರಿಗೆ ಅದೇನು ವಸ್ತೇನಲ್ಲ. ನೀವು ಯಾರು ಹೆದರ್ಬೇಕಾಗಲ್ಲ. ಈ ಚುನಾವಣೆ ಆದ್ಮೇಲೆ 100ಕ್ಕೆ 100 ಭಾಗ ಈ ಸರ್ಕಾರ ಅಸ್ತಿತ್ವದಲ್ಲಿ ಇರುವುದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರ್ತದೆ.
ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ನಾವು ಇರ್ತೀವಿ, ಪ್ರಾಮಾಣಿಕವಾಗಿ ಈ ಭಾಗದ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಇವತ್ತು ದೇವೇಗೌಡರು ನಾನು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ, ಹಿರಿ ಹೃದಯ, bjp ಮತ್ತು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಂತ ಒಂದು ಹಿರಿಯ ಚೇತನ ದೇವೇಗೌಡರು ಹೇಳ್ತಾರೆ, ಈ ದೇಶ ಏನಾದ್ರೂ ಸಮೃದ್ಧಿ ಆಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ, ಈ ದೇಶ ಮುನ್ನಡಿಬೇಕಾದ್ರೆ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಅಂತೇಳಿ ದೇವೇಗೌಡರು ಹೇಳ್ತಾರೆ. ಅಂದ್ರೆ ಅವರ ಮನದಾಳದ ಮಾತನ್ನು ನಾವು ಕೇಳಿದಾಗ ಇಡೀ ಕ್ಷೇತ್ರದಲ್ಲಿ ಇವತ್ತು JDS BJP ಒಂದಾದ್ರೆ 100ಕ್ಕೆ 100 ಭಾಗ ಕಾಂಗ್ರೆಸ್ ಅಸ್ತಿತ್ವ ಇರುವುದಿಲ್ಲ. ಅದು ಇವತ್ತು ಅಣ್ಣ ತಮ್ಮಂದಿರಿಗೆ ಗೊತ್ತಾಗಿದೆ. ನಿನ್ನೆ ಶಶಿ ಅಂತ ಹೇಳಿ ನನ್ನ ಸ್ನೇಹಿತ ರಾಮನಗರದ ಒಬ್ಬ ಕಾಂಗ್ರೆಸ್ ಲೀಡರ್ ಹೇಳ್ತಾ ಇದ್ದ, ಶಿವಕುಮಾರ್ ಸಿಕ್ಕಿದ್ರು ಕಣೆಯ, ಹೇಳಿದೆ ನಿಮ್ಗೆ ಡೇಂಜರ್ ಇದೆ ಈ ಸಾರಿ. ಯೋಗೇಶ್ವರ್ ಹೇಳಿದ್ದಾನೆ, ಅವ್ನು ಹೇಳಿದ ಮಾತು ಯಾವತ್ತೂ ತಪ್ಪಾಗುದಿಲ್ಲ. ಮಂಜುನಾಥ್ ಅವ್ರ ವಿರುದ್ಧ ನೀವು ಸೋಲ್ತೀರಿ ಸರ್, ವ್ಯವಸ್ಥೆ ಹೆಂಗಿದೆ ಅಂತೇಳಿ. ಯಾಕೆ ಹೇಳ್ತೀನಿ ಅಂದ್ರೆ, ಬೆಂಗಳೂರು ಸೌತ್ 7 ಲಕ್ಷ ಚಿಲ್ಲರೆ ಓಟಿದೆ ಅಲ್ಲಿ. ಎಷ್ಟು? 3 ಕನಕಪುರ ಹಾಕ್ಬೇಕು. ಎಷ್ಟ? 3 ಕನಕಪುರ ತಾಲೂಕು ಹಾಕ್ಬೇಕು. 7 ಲಕ್ಷ ಚಿಲ್ಲರೆ ಓಟದೆ. ಆ 3.5 ಕನಕಪುರ ಹಾಕ್ಬೇಕು ಅನ್ಕೊಳ್ಳಿ. ಮುನಿರತ್ನ ಅವ್ರದ್ದು ಎಷ್ಟೊಮ್ಮೆ ಒಟ್ಟು ಎಷ್ಟು ಓಟದೆ? 5.25 ಲಕ್ಷ ಓಟದೆ ಇವ್ರದ್ದು. ಎಷ್ಟು? ಆನೇಕಲ್ ಒಂದು 4 ಲಕ್ಷ ಓಟಿದೆ. ಒಟ್ಟು 18 ಲಕ್ಷ ಬೆಂಗಳೂರು ಸಿಟಿಲಿರೋದು. ನಮ್ದು 5 ಕಾನ್ಸ್ಟಿಟ್ಯೂನ್ಸಿಯಿಂದ 11 ಲಕ್ಷ ಇರೋದು. ನಾವು 2 10, 2 20 ಎಲ್ಲ ಹಿಂಗೆ ಇದ್ದೀವಿ. ಕನಕಪುರ, ಮಾಗಡಿ, ಚನ್ನಪಟ್ಟಣ, ರಾಮನಗರ, ಕುಡಗಿ.